ನಮಸ್ಕಾರ. ಈಗ ಕೋಲಾರದಲ್ಲಿ ಒಂದು ಟ್ರೆಂಡ್ ಶುರುವಾಗಿದೆ. ಏನಪ್ಪ ಟ್ರೆಂಡ್ ಅಂದರೆ ಚಾಕ್ನ ಟ್ರೆಂಡ್ ಅಂತ. ಅಂದರೆ ಏನು ಚನ್ನಪಟ್ಟಣದಲ್ಲಿ ಸಿಗ್ತಾ ಇದ್ದಂಥ ಒಂದು ಚಾಕ್ನ ಈಗ ಕೋಲಾರಕ್ಕೂ ಬಂದಿದೆ. ಇದು ನಮ್ಮ ಕೋಲಾರದ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿರುವಂಥ ಕನಕನಪಾಳ್ಯದಲ್ಲಿ ಒಂದು ಸೀಸ್ಲಿ ಚಿಕನ್ ಅಂದ್ಬಿಟ್ಟು ಒಬ್ಬರು ಮಾಡಿದ್ದಾರೆ. ಉತ್ಸಾಹಿ ಯುವಕ ಇವರು. ನನಗೆ ಗೊತ್ತಿದ್ದಂಗೆ ಒಂದು ಹದಿನೈದು ದಿವಸದಿಂದ ಇಲ್ಲಿ ಚಾಕ್ನ ಓಪನ್ ಮಾಡ್ಕೊಂಡಿದ್ದಾರೆ. ನೋಡೋಣ, ಈ ಒಂದು ಚಾಕ್ನ ಸೆಂಟರ್ಗೆ ಹೋಗ್ತಾ ಇದ್ದೀನಿ. ಜನ ಕನಕನಪಾಳ್ಯ ಚಾಕ್ನ ಅಂತ ಹಾಕ್ಕೊಂಡಿದ್ದಾರೆ. ಕನಕನಪಾಳ್ಯ ಚಾಕ್ನ ಟೇಸ್ಟ್ ಕಾ ಅಡ್ಡ ಅಂದರೆ ಹಿಂದಿನಲ್ಲಿ ಹಾಕ್ಕೊಂಡಿದ್ದೇನೆ, ಇಂಗ್ಲೀಷಲ್ಲಿ ಹಾಕ್ಬಿಟ್ಟು ಹಿಂದಿನಲ್ಲಿ ಹಾಕ್ಕೊಂಡಿದ್ದೇನೆ. ಟೇಸ್ಟ್ ಕಾ ಅಡ್ಡ ಅಂದರೆ ಅದು ನನಗೆ ಹಿಂದಿ ಬರಲ್ಲ, ಆದರೂ ನಾನು ಕನ್ನಡದಲ್ಲಿ ನಿಮಗೆ ವಿವರಣೆ ಕೊಡ್ತೀನಿ. ನೋಡೋಣ, ಇವರೇ ಈ ಏನು ಈ ಸೀಸ್ಲಿ ಚಿಕನ್ ಸೆಂಟರ್ನ ಮಾಲೀಕರಾದಂಥ ಅರುಣ್ ಅಂತಿದ್ದಾರೆ. ಓಹೋ, ನೋಡಿ ಇವರು ಚಾಕ್ನ ಮಾಡ್ತಾ ಇದ್ದಾರೆ. ಚಾಕ್ನದ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ಇಲ್ಲ.
ಚಿಕನ್ ಚಿಕನ್ ಚಾಕ್ನ ಇನ್ನ ಭಾನುವಾರದಿಂದ ಶುರುವಾಗುತ್ತೆ.
ಹಾಂ ಹಾಂ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಇಲ್ಲಿ ನೋಡಿದರೆ ಎಲ್ಲ ಕೋಳಿ ಇದನ್ನ ಹಾಕಿದ್ದಾರೆ, ಮೀನು ಹಾಕಿದ್ದಾರೆ ಜೊತೆಗೆ. ನೋಡ್ತಾ ಇದ್ದೇನೆ, ಇವರು ಅರುಣ್ ಅಂದ್ಬಿಟ್ಟು, ಇವರೇ ಇದ್ರ ಮಾಲೀಕರು. ಇನ್ನೂ ಏನೋ ಒಂದು ವಿಶೇಷವಾಗಿ ವಿಭಿನ್ನವಾಗಿ ಹಾಕಿದ್ದಾರೆ. ಅದೇನೋ ಬಾರ್ಬಿಕ್ಯೂ ಚಿಕನ್ ಅಂತ ಹಾಕಿದ್ದಾರೆ. ಅದು ನಮಗೆ ಹೊಸದನ್ಸುತ್ತೆ ಬಾರ್ಬಿಕ್ಯೂ ಚಿಕನ್ ಅಂದರೆ. ನೋಡೋಣ, ಇದ್ರ ಬಗ್ಗೆ ಇನ್ನೂ ಅವರಿಂದನೇ ವಿವರಣೆ ತಿಳ್ಕೊಳ್ಳೋಣ, ಮತ್ತೆ ಹೋಗೋಣ. ಇವ್ರದ್ದು ಒಂದು ಅಂಗಡಿ ಒಳಗಡೆ ಹೋಗಿ ನೋಡಿಕೊಂಡು ಬರೋಣ. ಬಹಳ ಅತ್ಯದ್ಭುತವಾಗಿ ವಿನ್ಯಾಸ ಮಾಡ್ಕೊಂಡಿದ್ದಾರೆ. ವಿನ್ಯಾಸ ಅಂತೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಂ, ಇಲ್ಲಿ ತುಂಬ ಅಚ್ಚುಕಟ್ಟಾಗಿ ವಿನ್ಯಾಸ ಮಾಡಿದ್ದಾರೆ. ಒಂದು ಅಡುಗೆ ಕೋಣೆ ಇದೆ, ಅದು ಸಹ ಅಚ್ಚುಕಟ್ಟಾಗಿದೆ. ಪ್ರಾಯಶಃ ಇವರು ಬಾಣಸಿಗರಿರ್ತಾರೆ. ಇವ್ರನ್ನ ನೋಡೋಣ, ಒಳಗಡೆ ಹೋಗಿ ನೋಡಿಕೊಂಡು ಅಚ್ಚುಕಟ್ಟಾದಂಥ ಒಂದು ಏನು ಈ ಚಾಕ್ನ ಮಾಡ್ತಾರಲ್ಲ, ಜೊತೆಗೆ ಅಡುಗೆ ಮನೆ ಅಡುಗೆ ಕೋಣೆ ಅಂತೂ ಸುಸಜ್ಜಿತವಾಗಿದೆ. ಹ್ಞೂ ಹಾಂ ಭಯ ಬಿ ನೋಡ್ಕೊಂಡು ಬಂದಿದ್ದೀನಿ. ಸರ್, ನೀವೇನಾ ಇದ್ರ ಮಾಲೀಕರು? ಏನು ಸರ್ ನಿಮ್ಮ ಹೆಸರು ಗೊತ್ತಾಗಿಲ್ಲ?
ಪ್ರವೀಣ್ ಅಂತ.
ಪ್ರವೀಣ್ ಅಂದ್ಬಿಟ್ಟು. ಸರ್, ಇದೇನು ಗಿಡಗಳೆಲ್ಲ ಬೆಳೆಸ್ಕೊಂಡಿದ್ರಾ? ಅಂದರೆ ಜನ ಬರೋದಕ್ಕೆ ದುಡ್ಡು ಬರೋದಕ್ಕೆ ಗಿಡ ಬೆಳೆಸಿರೋದು?
ದುಡ್ಡು ಬರೋದಕ್ಕೆ.
ಅಂದರೆ ಈ ಗಿಡ ಬೆಳೆಸ್ಕೊಂಡ್ರೆ ದುಡ್ಡು ಬರುತ್ತೆ, ನಾವು ಬರೋದು ಬೇಕಾಗಿಲ್ಲ.
ಹೌದು.
ಹಾಂ, ಅಂದರೆ ಈ ಗಿಡ ಇದ್ದರೆ ಸಾಕು, ನಿಮ್ಮಲ್ಲಿ ವ್ಯಾಪಾರ ಅಂತೂ ಅಚ್ಚುಕಟ್ಟಾಗಿ ನಡೀತೈತೆ.
ಹೌದೌದು.
ನೋಡೋಣ, ಇಲ್ಲೊಬ್ಬರು ಗ್ರಾಹಕರಿದ್ದಾರೆ. ಪ್ರಾಯಶಃ ಇದು ಟೇಸ್ಟ್ ನೋಡಿ ತಲೆ ತಿರುಗಿ ಬಿದ್ದೋಗಿರಬೇಕು. ಕೇಳೋಣ ಸರ್, ಹೆಂಗನ್ಸ್ತದೆ ಇದು ಚಾಕ್ನ?
ನಾನು ಇನ್ನೂ ತಿಂದಿಲ್ಲ, ನಮ್ಮ ಮನುಷ್ಯನ ಕೇಳಿ.
ಹಾಂ ಸರ್, ಚಾಕ್ನ ಹೇಗನ್ಸುತ್ತೆ?
ತುಂಬ ಚೆನ್ನಾಗಿದೆ.
ಹಾಂ, ಅತ್ಯದ್ಭುತವಾಗಿದೆಯಲ್ಲ ಚಾಕ್ನ ಅಂತನ.
ಹೌದು,
ಇದು ಹೊಸದನ್ಸಲ್ವ ಕೋಲಾರಕ್ಕೆ?
ಕೋಲಾರಕ್ಕೆ ಇದು ಅದು ನಮಗೂ ಅಷ್ಟೇ ಅಲ್ವಾ ಸರ್?
ಹಾಂ, ಅಲ್ಲ, ಇದು ನನಗೆ ಮಾಹಿತಿ ಪ್ರಕಾರ ಚಾಕ್ನ ಅನ್ನೋದು ನನಗೆ ಇದುವರೆಗೂ ವಿವರಣೆ ಸಿಕ್ಕಿಲ್ಲ. ಆದರೆ ಕೋಲಾರದಲ್ಲಿ ಎರಡು ಕಡೆ ನೋಡಿದ್ದೀನಿ ಚಾಕ್ನ ಚಾಕ್ನ ಅಂತ. ಏನಿದು ಚಾಕ್ನ
ಎಲ್ಲಿದೆ ಎರಡು ಕಡೆ?
ಗೊತ್ತಿಲ್ಲ. ಒಂದು ಐ ಇದು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿದೆ. ಯಾಕೆ ನಾಚ್ಕೊಳ್ತಾ ಇದ್ದೀರಾ ನೀವೇನು? ನಿಮ್ಮನ್ನೇನು ನಾವು ಅಲ್ಲ, ನಿಮಗೆ ನಾವು ಕನ್ಯೆ ಕೊಡಲ್ಲ ಬಿಡಿ, ನಾಚ್ಕೊಳ್ತಾ ಇದ್ದೀರಾ. ತುಂಬ ಅತ್ಯದ್ಭುತವಾಗಿ ವಿನ್ಯಾಸ ಮಾಡಿದ್ದಾರೆ. ನೋಡೋಣ ಇದ್ರ ಬಗ್ಗೆ ಒಂದು ಸಂಪೂರ್ಣವಾದ ಒಂದು ಮಾಹಿತಿ ಕೊಡೋದಕ್ಕೆ ಈಗ ನಾನು ಬಂದಿರೋದು ಅನಿರೀಕ್ಷಿತ ಭೇಟಿ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಒಂದು ಸೂಕ್ತವಾದ ಒಂದು ಮಾಹಿತಿ ಕೊಡ್ತೀನಿ. ಅಲ್ಲಿವರೆಗೂ ದಯವಿಟ್ಟು ಈ ಒಂದು ವಿಡಿಯೋನ ನೋಡ್ತಾ ಇರಿ ನೀವೆಲ್ಲನೂ. ಹ್ಞೂ ನೋಡೋಣ, ಇಲ್ಲಿ ಪಿಜ್ಜಾ ಸಿಗುತ್ತಂತೆ, ಐಸ್ ಕ್ರೀಮ್ ಸಿಗುತ್ತೆ, ಜೊತೆಗೆ ಅದ್ಯಾವುದೋ ಫ್ರೆಂಚ್ ಫ್ರೈ ಅದೆಲ್ಲ ಸಿಗುತ್ತೆ. ಇನ್ನೂ ಅತ್ಯದ್ಭುತವಾಗಿ ಹೇಳ್ಬೇಕಂದ್ರೆ ಹೊಸ ಹೊಸ ತರಹೇವಾರಿ ತಿಂಡಿಗಳನ್ನ ಮಾಡಿದ್ದಾರೆ. ಇವ್ರನ್ನೇ ಕೇಳ್ಕೊಂಬಂದ್ಬಿಡ್ತೀನಿ ಮಾಲೀಕರನ್ನ. ಸರ್, ಈ ಚಾಕ್ನ ಯಾವಾಗೂ ಸಿಗುತ್ತಾ?
ಸರ್, ಭಾನುವಾರದಿಂದ ಸಿಗುತ್ತೆ.
ಹ್ಞೂ ಭಾನುವಾರದಿಂದ ಎಷ್ಟು ತಾಸಿನೊಳಗೆ ಸಿಗುತ್ತಾ?
ಶನಿವಾರ, ಭಾನುವಾರ ಭಾನುವಾರದಿಂದ ನಿಮಗೆ ನಾಲ್ಕು ಗಂಟೆ ಮೇಲೆ ಸಿಗುತ್ತೆ. ನಾಲ್ಕು ಗಂಟೆಯಿಂದ
ನಾಲ್ಕು ತಾಸಿನಿಂದ ನಿಮ್ಗೆ ಎಷ್ಟು ತಾಸಿನೊಳಗಿರುತ್ತಾ?
ನಾಲ್ಕರಿಂದ ಹತ್ತು ಗಂಟೆ, ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ.
ರಾತ್ರಿ ಜನ ಹೆಂಗೆ ಸ್ಪಂದನೆ ಕೊಡ್ತಾ ಇದ್ದಾರೆ ಇದಕ್ಕೆ?
ಪರವಾಗಿಲ್ಲ ಸರ್. ನಾವು ಸ್ಟಾರ್ಟಿಂಗು ನಾಲ್ಕೈದು ದಿವಸ ಆಯಿತು ಶುರು ಮಾಡಿ.
ಹಾಂ
ಈಗ
ಹಾಂ ನಾನು ಆವಾಗಲೇ ಹದಿನೈದು ದಿವಸ ಆಯಿತು ಅಂತ ಹೇಳ್ಕೊಂಬಂದೆ ಜನಗಳಿಗೆ.
ಇಲ್ಲ ಇಲ್ಲ, ಇದು ಎರಡು ವರ್ಷ ಆಗಿದೆ ಅಂಗಡಿ ನಾವು ಮಾಡಿ, ಸಿಸ್ಲಿ ಚಿಕನ್ ಓಪನ್ ಮಾಡಿ.
ಹಾಂ ಹ್ಞೂ
ಇದು ನಾವು ಮಾಡಿ ಒಂದು ಆರು ದಿವಸ ಆಗಿದೆ.
ಹ್ಞೂ
ಲಾಸ್ಟ್ ಗುರುವಾರ ಓಪನ್ ಮಾಡಿರೋದು.
ಹ್ಞೂ
ಬಾರ್ಬಿಕ್ಯೂ ಚಿಕನ್ ಮಾಡಿದ್ದೀರಿ. ಇದರಲ್ಲಿ wings, lollipop, fish, boneless fish ಈ ಥರ ಶುರು ಮಾಡಿದ್ದೀನಿ.
ಹ್ಞೂ
ನೆಕ್ಸ್ಟು ಸ
ಅಂದರೆ ನಿಮಗೆ ಜನರಿಂದ ಒಂದು ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ.
ಸಿಗ್ತಾ ಇದೆ ಸರ್, ಪರವಾಗಿಲ್ಲ.
ಈಗ ನವರಾತ್ರಿ ಆಗಿರೋ ಕಾರಣ ನಿಮಗೆ ವ್ಯಾಪಾರ ಸ್ವಲ್ಪ ಕಡಿಮೆ.
ಡಲ್ ಡಲ್ ಇದೆ, ಪರವಾಗಿಲ್ಲ, ಅದರಲ್ಲೂ ಪರವಾಗಿಲ್ಲ, ಸ್ಯಾಟಿಸ್ಫೈ ಇದೆ.
ಹಾಂ ಹಾಂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ನಿಮ್ಮ ನಮ್ಮದಂಥವ್ರಿಗೆ ಎಲ್ರಿಗೂ ಒಳ್ಳೇದಾಗಲಿ.
ಬಾ thank you sir, thank you.
ಸ್ನೇಹಿತರೆ, ನೋಡಿದ್ರಲ್ಲ, ಈಗ ನವರಾತ್ರಿ ಆದ ಕಾರಣ ಇವರಿಗೆ ವ್ಯಾಪಾರ ವಹಿವಾಟು ಸ್ವಲ್ಪ ಕಡಿಮೆ ಇದೆ. ಪ್ರಾಯಶಃ ಮುಂದಿನ ದಿನಗಳಲ್ಲಿ ಈ ಒಂದು ವಹಿವಾಟು ಚೇತರಿಸ್ಕೊಬೋದು. ಚೇತರಿಸ್ಕೊಳ್ಳೋದಲ್ಲ, ಚೇತರಿಸ್ಕೊಳ್ಳೋದ್ರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.